ಬಂದ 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 ಸಿಡಿಗುಂಡ, ಬಂದ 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 ಬೆಂಕಿಯ ಚಂದ, ಬಂದ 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 ಸಿಡಿಗುಂಡ, ಬಂದ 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 ಬೆಂಕಿಯ ಚಂದ, ಹೋಲಿವನು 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 ಹೋಲಿವನು.
ಏ ಈ ಊರಿಗೆ ನಾನೇ ಆ ಗರ್ಭದ ಶ್ರೀಮಂತ ಸಿದ್ಧಲಿಂಗಪ್ಪನ ಮಗಳು ಸರೋಜ. ಸರೋಜ, ಎಂದು ಕಾಲೇಜಿಗೆ ಕಾಲಿಟ್ಟೆ ಅಂದೇ ನಿನ್ನ ಮೇಲೆ ಕಣ್ಣೆಟ್ಟೆ. ಅಂತ ನೀನು ಕಾಲೇಜ್ ಪ್ರಿನ್ಸಿಪಲ್ಗೆ ಎದುರಿಗೆ ಹೊಡೆದ ಗಾಯ ಇನ್ನೂ ಮಾಸಿಲ್ಲ. ಈ ಗಾಯ ವಾಸಿ ಆಗಬೇಕಾದ್ರೆ ನಿನ್ನನ್ನು ಕಚ್ಚಿ ತಿನ್ನಲೇಬೇಕು. ನನ್ನ ಸುಕೋಮಾಲಾದ ಶಿಲ್ಪ ಇನ್ನು ಬರೋ ಹೊತ್ತಾಯ್ತು, ಇನ್ನು ಬಂದೇ ಇಲ್ಲವಲ್ಲ. ಬರಲಿ ಬರಲಿ. ಶಿಲ್ಪ, ಯಾಕೆ ತಡವಾಯ್ತು? ಒಂದು ಡ್ಯೂಯೆಟ್ ಸಾಂಗ್ ಹಾಡು ಹಾಡಬಾರದೆ?
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.